ಒಂದು ಕಾಲದಲ್ಲಿ ಕುಗ್ರಾಮವೆನಿಸಿಕೊಂಡಿದ್ದ ಗುಳ್ಳಾಪುರ ಪಟ್ಟಣದಂತೆ ಅಭಿವೃದ್ಧಿ ಹೊಂದಿದೆ. ಈ ಭಾಗದ ಹಿರಿಯ ಧುರೀಣರು ಹಾಗೂ ನನ್ನ ರಾಜಕೀಯ ಗುರುಗಳಾದ ಶ್ರೀಕಾಂತ್ ಶೆಟ್ಟರ್ ಸಹಯೋಗದೊಂದಿಗೆ ಗುಳ್ಳಾಪುರ ಬೆಳೆದು ನಿಂತಿದೆ. ನನ್ನ ರಾಜಕೀಯ ಜೀವನಕ್ಕೆ ಅಡಿಪಾಯ ಹಾಕಿಕೊಟ್ಟು ನನ್ನ ಜೀವಿತಾವಧಿಯ ಹೆಚ್ಚಿನ ಸಮಯ ಕಳೆದ ಪ್ರದೇಶವಾದ ಗುಳ್ಳಾಪುರ ಹಾಗೂ ಅರೆಬೈಲ್ ಗ್ರಾಮಗಳೆರಡೂ ನನ್ನ ಕಣ್ಣುಗಳಿದ್ದಂತೆ ಎಂದು ರಾಜ್ಯ ಕಾರ್ಮಿಕ ಕಲ್ಯಾಣ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಅರೆಬೈಲ್ ಶಿವರಾಮ್ ಹೆಬ್ಬಾರ್ ಹೇಳಿದರು. ಅವರು ತಮ್ಮ ಹುಟ್ಟೂರಾದ ಅರೆಬೈಲ್ ಹಾಗೂ ಗುಳ್ಳಾಪುರ ಗ್ರಾಮಗಳಲ್ಲಿ ಬಿಪಿಎಲ್ ಹಾಗೂ ಅಂತ್ಯೋದಯ ಪಡಿತರ ಚೀಟಿಯನ್ನ ಹೊಂದಿರುವ ಕೊರೋನಾದಿಂದ ಸಂಕಷ್ಟದಲ್ಲಿರುವ ಬಡ ಕುಟುಂಬಗಳಿಗೆ ಹೆಬ್ಬಾರ್ ರೇಷನ್ ಕಿಟ್ ವಿತರಿಸಿ ಮಾತನಾಡಿದರು. ಹಿರಿಯ ಧುರೀಣರು ಹಾಗೂ ಹೆಬ್ಬಾರ್ ಅವರ ರಾಜಕೀಯ ಗುರುಗಳಾದಂತಹ ಶ್ರೀಕಾಂತ್ ಶೆಟ್ಟಿ ಮಾತನಾಡಿ, ಕೋವಿಡ್ನ ಅತ್ಯಂತ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿ ಜಿಲ್ಲೆಯಷ್ಟೇ ಅಲ್ಲದೆ ರಾಜ್ಯಾದ್ಯಂತ ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಕಾರ್ಮಿಕ ಇಲಾಖೆಯ ನೌಕರರು, ಸಂಘಟಿತ ಹಾಗೂ ಅಸಂಘಟಿತ ಬಡಕೂಲಿ ಕಾರ್ಮಿಕರ ಕಷ್ಟಗಳಿಗೆ ಸ್ಪಂದಿಸಿ ಜನರಿಗೆ ನೆರವಾಗಿದ್ದಾರೆ. ಅತ್ಯಂತ ಬಡ ಕುಟುಂಬದಿಂದ ಬೆಳೆದು ಬಂದಿರುವ ಕಾರಣ ಶಿವರಾಮ್ ಹೆಬ್ಬಾರರಿಗೆ ಬಡಜನರ ನೋವು ಏನೆಂಬುದು ತಿಳಿದಿದೆ. ಕೋವಿಡ್ ಎರಡನೇ ಅಲೆಯಿಂದಾಗಿ ಸಂಕಷ್ಟದಲ್ಲಿರುವ ಜನರಿಗೆ ಹೆಬ್ಬಾರ್ ರೇಷನ್ ಕಿಟ್ ವಿತರಿಸುತ್ತಿರುವುದು ರಾಜ್ಯಕ್ಕೆ ಮಾದರಿಯಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಯಲ್ಲಾಪುರ ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ರವಿ ಭಟ್ ಬರಗದ್ದೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಯುವ ಮುಖಂಡರಾದ ವಿವೇಕ್ ಹೆಬ್ಬಾರ್, ಧುರೀಣರಾದ ಶ್ರೀಕಾಂತ್ ಶೆಟ್ಟಿ, ಪ್ರಮುಖರಾದ ನಾಗಪತಿ ಹೆಗಡೆ ಕಾಗೇರಿ, ನಾರಾಯಣ ಭಟ್, ದೇವಮೂರ್ತಿ ಗಣಪತಿ ಭಟ್, ಆನಂದರಾಯ ಗೋಳಸಂಗಿ, ಆನಂದು ನಾಯ್ಕ್ ಹಾಗೂ ಸಮಸ್ತ ಕೊಡ್ಲಗದ್ದೆ, ಅರೆಬೈಲ್ ಹಾಗೂ ಗುಳ್ಳಾಪುರ ಗ್ರಾಮಗಳ ನಾಗರಿಕರು ಉಪಸ್ಥಿತರಿದ್ದರು.